ಪಿತೃಪಕ್ಷದಲ್ಲಾಗಲಿ, ಮಹಾಲಯ ಅಮಾವಾಸ್ಯೆಯಲ್ಲಾಗಲಿ, ಅಥವಾ ಯಾವುದೇ ಪಿತೃಕಾರ್ಯದಲ್ಲಾಗಲಿ, ಅಂದರೆ ಮಾಸಿಕ ಅಥವಾ ಸಾಂವತ್ಸರಿಕ ಯಾವುದೇ ತಿಥಿ ಕಾರ್ಯಗಳು, ಯಾವುದೇ ರೀತಿಯ ಪಿತೃಗಳಿಗೆ ಸಂಬಂಧಪಟ್ಟ ಯಾವುದೇ ಕಾರ್ಯಗಳಲ್ಲಿ ನಾವು ದೇವತಾರಾಧನೆಯನ್ನು ಮಾಡಬಾರ್ದು. ಆ ದಿನ ದೇವತಾರಾಧನೆಯನ್ನ ದೇವತಾರಾಧನೆಯನ್ನು ಮಾಡಬಾರ್ದು, ಗಂಟೆಯನ್ನು ಬಾರಿಸಬಾರದು. ಮನೆ ಶುಭ್ರಗೊಳಿಸ್ಕೊಳ್ಬೇಕು, ಮನೆ ಮುಂದೆ ಶುಭ್ರಗೊಳಿಸ್ಕೋಬೇಕು. ಆದರೆ ಮನೆ ಮುಂದೆ ರಂಗೋಲಿಯನ್ನು ಹಾಕಬಾರದು. ಹೆಂಗಸರು, ಮನೆಯಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳು ಅರಿಶಿನ ಕುಂಕುಮವನ್ನು ಹಚ್ಚಿಕೊಳ್ಳಬಾರದು, ತಲೆಗೆ ಹೂ ಮುಡಿಯಬಾರದು. ಈ ರೀತಿ ಒಂದು ಪಿತೃಕಾರ್ಯಕ್ಕೂ ದೇವತಾ ಕಾರ್ಯಕ್ಕೂ ವ್ರತ ನಿಯಮಗಳ ಒಂದು ವ್ಯತ್ಯಾಸ ಇರುತ್ತೆ. ಆದ್ದರಿಂದ ತಪ್ಪದೆ ಮರೆಯದೆ ಈ ಒಂದು ನಿಯಮಗಳನ್ನು ಪಾಲಿಸಿದಾಗ ಮಾತ್ರ ಆ ಪಿತೃಕಾರ್ಯ ಯಶಸ್ವಿಯಾಗಿ ಆ ಅದು ನೀವು ಮಾಡ್ತ ಮಾಡ್ತಕ್ಕಂತಹ ಸಕಲ ಸಮರ್ಪಣೆಯು ಪಿತೃಗಳಿಗೆ ಸೇರುತ್ತೆ, ಪಿತೃಗಳ ಅನುಗ್ರಹವಾಗುತ್ತೆ. ನೀವು ಗಂಟೆಯನ್ನು ಬಾರಿಸಿದ್ದಾಗಲಿ, ದೇವತಾರಾಧನೆ ಮಾಡಿದ್ದಾದರೆ ಆ ದಿನ ಪಿತೃಗಳು ಒಳಗಡೆ ಪ್ರವೇಶ ಮಾಡೋದಿಲ್ಲ. ಅದೇ ರೀತಿ ರಂಗೋಲಿಯನ್ನು ಹಾಕಿದ್ರು, ಅರ್ಶಿನ ಕುಂಕುಮ ಹಚ್ಚಿಕೊಂಡ್ರು, ಆ ಹೂ ಮುರಿದ್ರು, ಅದು ಸಹ ಆಗಲೂ ಸಹ ಪಿತೃಗಳಿಗೆ ಪ್ರವೇಶ ಇರೋದಿಲ್ಲ. ಆದ್ದರಿಂದ ಪಿತೃಕಾರ್ಯದ ಸಂದರ್ಭದಲ್ಲಿ ವಿಶೇಷವಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮನೆ ಶುಭ್ರಗೊಳಿಸ್ಕೋಬೋದು, ಮನೆ ಮುಂದೆ ಶುಭ್ರಗೊಳಿಸ್ಬೇಕು, ಆದರೆ ರಂಗೋಲಿಯನ್ನು ಹಾಕಬಾರ್ದು. ಹೊಸಲ್ಗಾಗ್ಲಿ ಹಣೆಗಾಗ್ಲಿ ಅರ್ಶಿನ ಕುಂಕುಮ ಹಚ್ಚಬಾರ್ದು, ತಲೆಗೆ ಹೂ ಮುಡಿಬಾರ್ದು, ಗಂಟೆಯನ್ನು ಬಾರಿಸಬಾರ್ದು, ದೇವತಾರಾಧನೆಯನ್ನ ಮಾಡಬಾರ್ದು. ಈ ರೀತಿ ಪಿತೃಕಾರ್ಯದ ನಿಯಮಗಳನ್ನು ಪಾಲಿಸಿದ್ದೇ ಆದರೆ ಪಿತೃಗಳು ನಾವು ನಾವು ಕೊಡ್ತಕ್ಕಂತಹ ತರ್ಪಣವಾಗಲಿ, ಪಿಂಡ ಪ್ರದಾನವಾಗಲಿ, ಎಡೆಯಾಗಲಿ, ಅಥವಾ ಅವರವರ ಪದ್ಧತಿಯಂತೆ ಪಿತೃಕಾರ್ಯವನ್ನು ಮಾಡಿದಾಗ ಆ ಪಿತೃಕಾರ್ಯ ಪಿತೃಗಳು ಅದನ್ನು ಬಂದು ಸ್ವೀಕರಿಸಿ ಅನುಗ್ರಹಿಸ್ತಾರೆ. ಇಲ್ಲದೇ ಇದ್ದರೆ ಪಿತೃಗಳ ಪ್ರವೇಶವೇ ನಿಷಿದ್ಧವಾಗಿರುತ್ತೆ, ನಿರ್ಬಂಧವಾಗಿರುತ್ತೆ. ಎಚ್ಚರಿಕೆ ಇರಲಿ.